ಓಂ ಶ್ರೀ ದುರ್ಗಾ ಗಣಪತಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಕೆ ಕೆ ರಾವ್ ಗುರೂಜಿ. ಜಾತಕ ಫಲ, ಸಂಖ್ಯಾಶಾಸ್ತ್ರ, ಮುಖಲಕ್ಷಣ ಆಧಾರಿತವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ನಿಖರವಾಗಿ ತಿಳಿಸುತ್ತಾರೆ. ಮಕ್ಕಳ ವಿದ್ಯಾಭ್ಯಾಸ, ವ್ಯಾಪಾರದಲ್ಲಿ ಲಾಭ ನಷ್ಟ, ಉದ್ಯೋಗದಲ್ಲಿ ತೊಂದರೆ, ಸಾಲದ ಬಾಧೆ, ಕುಟುಂಬದಲ್ಲಿ ಕಲಹ, ಡಿವೋರ್ಸ್ ಪ್ರಾಬ್ಲಮ್, ಸ್ತ್ರೀ ಪುರುಷ ವಶೀಕರಣ, ಮಾಂತ್ರಿಕ ಸಮಸ್ಯೆ, ವಾಸ್ತು ಸಮಸ್ಯೆ, ಪ್ರೇಮ ವಿಚಾರ, ಮಕ್ಕಳು ಮಾತು ಕೇಳದಿದ್ದಲ್ಲಿ, ವಿದೇಶ ಪ್ರಯಾಣ, ಆರೋಗ್ಯ ಸಮಸ್ಯೆ, ಮಾನಸಿಕ ಚಿಂತೆ, ಅನುಮಾನ, ವಿವಾಹ ವಿಳಂಬ, ಸಂತಾನ ಸಮಸ್ಯೆ, ಜನವಶ, ಧನವಶ, ಶತ್ರುಕಾಟ, ಮನ ಇಚ್ಛಾ ವಶೀಕರಣ, ಅತ್ತೆ ಸೊಸೆ ಕಿರಿಕಿರಿ, ಇನ್ನಿತರ ಯಾವುದೇ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಸಂಪರ್ಕಿಸಿ. ಪ್ರತಿ ಮಂಗಳವಾರ ಮತ್ತು ಶನಿವಾರ ಉಚಿತವಾಗಿ ಭವಿಷ್ಯ ತಿಳಿಸುತ್ತಾರೆ.
ನನ್ನ ಹೆಸರು ಸ್ನೇಹ ಅಂತ. ನನ್ನ ಜೊತೆ I T ಕಂಪ್ನಿಲಿ ಕೆಲಸ ಮಾಡ್ತಿದ್ದ ಒಬ್ಬ ಹುಡುಗನ ಜೊತೆ ಕಳೆದ ಮೂರು ವರ್ಷದಿಂದ ಪ್ರೀತಿಯಲ್ಲಿದ್ದೆ. ಅದೇನಾಯಿತೋ ಏನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ನಮ್ಮ ಲವ್ ಬ್ರೇಕಪ್ ಆಯಿತು. ಆಗ ನನಗೆ ನೆನಪಾಗಿದೆ ನನ್ನ ಫ್ರೆಂಡು. ಅವಳ ಹತ್ರ ಹೋಗಿ ನಡೆದಿದ್ದ ವಿಷಯನೆಲ್ಲ ಹೇಳ್ಕೊಂಡೆ. ಆಗ ಅವಳು ಕೂಡಲೇ ನೀನು ಪಂಡಿತ್ ಕೆ ರಾವ್ ಹತ್ರ ಹೋಗು, ನಿನ್ನೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗತ್ತೆ ಅಂತ ಹೇಳಿದ್ಲು. ನಾನು ಸಹ ತಕ್ಷಣವೇ ಹೋಗಿ ಗುರುಜಿನ ಭೇಟಿಯಾದೆ. ಅವ್ರನ್ನ ಭೇಟಿಯಾಗಿದ್ದ ತಕ್ಷಣ ಅವರು ನನ್ನ ಸಮಸ್ಯೆಗಳಿಗೆ ಕೆಲವು ಪೂಜೆ ಹೋಮಗಳನ್ನು ಹೇಳಿದರು. ಅದನ್ನು ನಾನು ಚಾಚೂ ತಪ್ಪದೆ ಸರಿಯಾಗಿ ಮಾಡಿದೆ. ಇದೆಲ್ಲ ಆದಮೇಲೆ ನಾನು ಪ್ರೀತಿ ಮಾಡಿದ ಹುಡುಗನ ಜೊತೆ ನನ್ನ ಮದುವೆನೂ ಆಯಿತು. ಈಗ ನಾನು ತುಂಬ ಸಂತೋಷವಾಗಿದ್ದೀನಿ. ನೀವು ಕೂಡ ನಿಮ್ಮ ಜೀವನದಲ್ಲಿ ಸಂತೋಷವಾಗಿರಬೇಕು ಅಂದರೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅಂದರೆ ಈ ಕೂಡಲೇ ಪಂಡಿತ್ ಕೆ ಕೆ ರಾವ್ ಅವ್ರನ್ನ ಹೋಗಿ ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರನ ಕಂಡುಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ರಾಜೇಶ್ ಅಂತ. ನನ್ನ ಜೀವನ ಹೇಗಿತ್ತಪ್ಪ ಅಂದರೆ, ಏನಾದರೂ ಮಾಡೋದಕ್ಕೆ ಹೊರಟ್ರೆ ಬರೀ ಲಾಸು. ನಾಲ್ಕು ಕಾಸು ಸಂಪಾದನೆ ಮಾಡೋಣ ಅಂತ ಹೊರಟ್ರೆ ಬರೀ ಖರ್ಚಾಗ್ತಾ ಇತ್ತೆ ವಿನಃ ಹಣದ ಉಳಿತಾಯದ ಮಾತೇ ಇಲ್ಲ. ಜೊತೆಗೆ ನನ್ನ ಆರೋಗ್ಯದ ಸಮಸ್ಯೆ ಬೇರೆ. ನನ್ನ ಫ್ಯಾಮಿಲಿನಲ್ಲಿ ಹೆಂಡತಿ ಜೊತೆ ಜಗಳ, ಮಕ್ಕಳ ಜೊತೆ ಕಿರಿಕಿರಿ, ನನ್ನ ಸಮಸ್ಯೆಗಳು ಒಂದ ಎರಡ. ನನ್ನ ಎಲ್ಲ ಸಮಸ್ಯೆಗಳನ್ನು ಹೊತ್ಕೊಂಡು ಪಂಡಿತ್ ಕೆ ಕೆ ರಾವ್ ಗುರೂಜಿಯವ್ರನ್ನ ಭೇಟಿ ಮಾಡಿದೆ. ನನ್ನೆಲ್ಲ ಸಮಸ್ಯೆಗಳನ್ನು ಹೇಳ್ಕೊಂಡೆ. ನನ್ನೆಲ್ಲ ಸಮಸ್ಯೆಗಳಿಗೆ ಅವರು ಸರಳ ಮಾರ್ಗೋಪಾಯಗಳನ್ನು ಸೂಚಿಸಿದರು. ಹಲವು ಪೂಜೆ ಪುನಸ್ಕಾರಗಳನ್ನು ಹೇಳಿದ್ರು. ಅದನ್ನೆಲ್ಲ ಚಾಚು ತಪ್ಪದೆ ನಾನು ಚೆನ್ನಾಗಿ ಮಾಡಿದೆ. ನಾನಿವತ್ತು ಚೆನ್ನಾಗಿದ್ದೀನಿ, ಸಂತೋಷವಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ. ಜೊತೆಗೆ ನನ್ನ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಈ ಎಲ್ಲ ಸಂತೋಷಕ್ಕೆ ಕಾರಣರಾದ ಪಂಡಿತ್ ಕೆ ಕೆ ರಾವ್ ಗುರೂಜಿ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ರಶ್ಮಿ ಅಂತ. ನಮ್ಮನೇಲಿ ನೆಮ್ಮದಿ ಅನ್ನೋದೇ ಇರಲಿಲ್ಲ. ಯಾವಾಗಲೂ ನನಗೆ ನನ್ನ ಸೊಸೆಗೆ ಜಗಳ ಆಗ್ತಾನೇ ಇತ್ತು. ಅವಳು ನನಗೆ ಸ್ವಲ್ಪನೂ ಮರ್ಯಾದೆ ಕೊಡ್ತಿರ್ಲಿಲ್ಲ. ನನ್ನ ಸೊಸೆ ಜೊತೆ ಜಗಳ ಆಡಿ ಆಡಿ ನನ್ನ ಮಗ ಸೊಸೆ ಒಂದಿನ ಮನೆ ಬಿಟ್ಟೇ ಹೋಗಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದರು. ಇನ್ನು ನನ್ನ ಮತ್ತು ನನ್ನ ಗಂಡನ ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಇತ್ತು. ಇದನ್ನೆಲ್ಲ ನೋಡಿ ಜನ ನಮ್ಮನ್ನು ಆಡ್ಕೊಳ್ಳೋ ಪರಿಸ್ಥಿತಿ ಇತ್ತು. ಯಾವಾಗಪ್ಪ ಈ ಸಮಸ್ಯೆಗೆಲ್ಲ ಪರಿಹಾರ ಸಿಗೋದು ಅಂತ ಚಿಂತೆ ಮಾಡ್ತಿರುವಾಗ ಒಂದಿನ ಪಂಡಿತ್ ಕೆ ಕೆ ರಾವ್ ಗುರೂಜಿಯವ್ರನ್ನ ಭೇಟಿಯಾದ್ವಿ. ಅವ್ರು ಹೇಳಿದ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ವಿ. ಈಗ ನಮ್ಮ ಮನೇಲಿ ನೆಮ್ಮದಿ ಇದೆ, ನಾವೆಲ್ಲರೂ ಸಂತೋಷವಾಗಿದ್ದೀವಿ. ಈ ನಮ್ಮ ಸಂತೋಷಕ್ಕೆ ಕಾರಣರಾದಂತಹ ಪಂಡಿತ್ ಕೆ ಕೆ ರಾವ್ ಗುರೂಜಿಯವ್ರಿಗೆ ಅನಂತ ಅನಂತ ಧನ್ಯವಾದಗಳು.
ಆಫೀಸ್ ವಿಳಾಸ: ಓಂ ಶ್ರೀ ದುರ್ಗಾ ಗಣಪತಿ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಕೆ ಕೆ ರಾವ್ ಗುರೂಜಿ, ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಎದುರುಗಡೆ, ರಥ ಮಂದಿರದ ಪಕ್ಕ, ಮೈಸೂರು ರೋಡ್, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಐದು ಐದು ಆರು ಮೂರು ಮೂರು ಎಂಟು.